ಟೇಸ್ಟ್ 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 ಮಾಡ್ತಾಯಿದ್ದೀನಿ. ಹೇಗಿದೆ? ಬೆಣ್ಣೆ ಬೆಣ್ಣೆ ಇದ್ದಂಗಿದೆ. ಬೆಣ್ಣೆ ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಈ ಥರ ಚಿಕನ್ಗೆ ತಿನ್ಬಿಟ್ಟು ಮಾತಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಚಿಕನ್ ಪೆಪ್ಪರ್ ಗ್ರೇವಿ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಗ್ರೇವಿ ಅಲ್ಲ, ಮೀಡಿಯಮ್ ಗ್ರೇವಿ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು 1 kg chicken ತೊಗೊಂಡಿದ್ದೀನಿ. ಬೆಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋಂಪು, ಜೀರಿಗೆ, ಮೆಣಸು, ಧನಿಯಾ ಪುಡಿ, ಖಾರದ ಪುಡಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಹಾಗೆ ನೋಡಿ, ನಾನು ಇದು ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ, 4 ಮೆಣಸಿನ್ಕಾಯಿ, ಎಣ್ಣೆ, ಉಪ್ಪು. ಇವಾಗ ನೋಡಿ, ನಾನು ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಇಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ ಸ್ನೇಹಿತರೆ, ಮೆಣಸು 1 ಸ್ಪೂನ್ ಇದೆ, ಹಾಗೆ 1 ಸ್ಪೂನು ಸೋಂಪಿದೆ, 1 ಸ್ಪೂನ್ ಜೀರಿಗೆ ಇದೆ. ನೋಡಿ, ಇದನ್ನು ಹುರ್ಕೋಬೇಕು. ಇದು ಹಸಿ ಸ್ಮೆಲ್ ಹೋಗೋ ಥರ ಹುರ್ಕೋಬೇಕು. ಹುರಿದ್ರೆ ಚೆನ್ನಾಗಿ ನೈಸ್ ಆಗುತ್ತೆ. ಪುಡಿ ಮಾಡುವಾಗ ಚೆನ್ನಾಗಿ ನೈಸ್ ಆಗುತ್ತೆ. ಆಗಿದೆ ನೋಡಿ, ಚಿಟಪಟ ಅಂತ ಇದೆ, ಆಗಿದೆ. ನಾನು ಇದನ್ನು ತಣ್ಣಗಾಗಕ್ಕೆ ಇಟ್ಕೊತೀನಿ. ನೋಡಿ, ಚಿಕನ್ನು ಮಾಡ್ಕೊಳ್ಳೋಕ್ಕೆ ಬಾಣಲಿ ಇಟ್ಕೊತಾ ಇದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, 4 ಹಸಿಮೆಣ್ಸಿನ್ಕಾಯಿ ಮಧ್ಯಕ್ಕೆ ಸಿಗಿಳ್ಕೊಂಡಿದ್ದೀನಿ. ಹಾಗೆ 1 ಈರುಳ್ಳಿ, ಹಾಗೆ 1 ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಚಿಕನ್ ಸೇರಿಸ್ತಾ ಇದ್ದೀನಿ. ನೋಡಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪೆ ಸೇರಿಸ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ಅರಿಶಿನ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನಾನು ಚಿಕನ್ನು ಸ್ಕಿನ್ ಔಟ್ ಮಾಡಿಸಿಲ್ಲ, ಹಾಗೆ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ 1 ಸ್ಪೂನು. ಬೆಣ್ಣೆ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ, ಬೇಗ ಆಗುತ್ತೆ. ಸ್ವಲ್ಪ ಮೇಲೆ ಮುಚ್ಚಿ ಬೇಯಿಸ್ಕೊತೀನಿ. ಜೀರಿಗೆ, ಮೆಣಸು, ಸೋಂಪು ಪುಡಿ ಮಾಡ್ಕೊತೀನಿ. ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ.
ನೋಡಿ, ಸ್ವಲ್ಪ ಅಂದರೆ 1 ಸ್ಪೂನ್ ಇದೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಮನೇಲೇ ಮಾಡಿರೋದು ಇದು, ನಾವು ಸೇಲ್ ಮಾಡ್ತೀವಲ್ಲ, ಮನೇಲೇ ಮಾಡ್ಕೋತೀವಿ ನಾವು. ನಾವು ಯಾವುದೇ ರೀತಿ ತರಿಸಲ್ಲ ಹೊರಗಡೆಯಿಂದ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಚಿಕನ್ ಮಸಾಲ, ಈಗ ಪುಡಿ ಮಾಡ್ಕೊಂಡಿದ್ನಲ್ಲ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ, ಬೇಗ ಮಾಡ್ಕೊಬಿಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬೆಣ್ಣೆ ಹಾಕೋದ್ರಿಂದ ಎಷ್ಟು ತಿಂತಾಯಿದ್ರೂ ಬೇಜಾರಾಗಲ್ಲ, ಇನ್ನೂ ತಿನ್ನಬೇಕು ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಕೆಲವು ಚಿಕನ್ಗಳು ತಿನ್ನೋಕ್ಕೆ ಬೇಜಾರಾಗುತ್ತೆ, ಈ ಚಿಕನ್ ಅಂತೂ ತಿನ್ನೋಕ್ಕೆ ಬೇಜಾರೇ ಆಗಲ್ಲ. ಸ್ವಲ್ಪ ನೀರು ಸೇರಿಸ್ಕೊಂಡು, ಇದು ಎಷ್ಟು ಬೇಯಬೇಕಷ್ಟು ನೀರು ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಆಗಿದೆ. ಈಗ ನಾನು ನಿಂಬೆಹಣ್ಣು ಹಾಕ್ತೀನಿ. ನಾನು ಒಂದು ಫುಲ್ಲು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಬೇರೆ ಯಾವುದು ಟೊಮೊಟೊ ಏನು ಹಾಕಿಲ್ಲ ಇದಕ್ಕೆ. ಚೆನ್ನಾಗಿರುತ್ತೆ. ನಿಮ್ಮ ಫ್ಲೇವರ್ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸರ್ವ್ ಮಾಡ್ತಾಯಿದ್ದೀನಿ. ಚಿಕನ್ ಪೆಪ್ಪರ್ ಗ್ರೇವಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಬೆಣ್ಣೆ ಹಾಕಿ ಮಾಡಿದ್ದೀನಿ, ಸಕ್ಕತ್ತಾಗಿದೆ ಟೇಸ್ಟ್ ಅಂತೂ. ಆವಾಗಲೇ ಹೇಳಿದೆ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರುತ್ತೆ ಅಂತ. ತುಂಬ ದಿನದ ಮೇಲೆ ವೀಡಿಯೋ ಮಾಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. Thank you, ಧನ್ಯವಾದ.